ಇನ್ನು ಸಂಸದ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈತಪ್ಪುವಂತ ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ಶುರುವಾಯಿತು ಚರ್ಚೆ. ಬಿಎಸ್ವೈ ವಿಜಯೇಂದ್ರ ವಿರುದ್ಧ ತಿರುಗಿಬಿದ್ದಂಥ ನೆಟ್ಟಿಗರು ಕರ್ನಾಟಕದಲ್ಲಿ ಹೊಂದಾಣಿಕೆ ರಾಜಕೀಯದ ಪಿತಾಮಹ, ಹೊಂದಾಣಿಕೆ ರಾಜಕೀಯದ ಕಳ್ಳ ಮಳ್ಳ ಎಂದು ಪೋಸ್ಟ್. ಸೊ ಅಪ್ಪ ಮಕ್ಕಳಿಗೆ ಯತ್ನಾಳ್ ಬೇಡ, ಸಿಟಿ ರವಿ ಬೇಡ, ಸೋಮಣ್ಣ ಬೇಡ ಹಾಗೂ ಎನ್ ಆರ್ ರಮೇಶ್ ಬೇಡ, ಈಗ ಪ್ರತಾಪ್ ಸಿಂಹ ಬೇಡ, ಇವರಿಗೆ ಹಿಂದುತ್ವನೂ ಬೇಡ, ಎಲ್ಲವೂ ತನಗೆ ಮತ್ತು ತನ್ನ ಕುಟುಂಬಕ್ಕೆ ಬೇಕು ಅಂದರೆ ಹೇಗೆ, ರಾಜ್ಯಕ್ಕೆ ಹೇಗೆ, ರಾಜ್ಯದಲ್ಲಿ ಹೇಗೆ BJP ಬೆಳೆಯುತ್ತೆ ಸ್ವಾಮಿ ಅಂತ ಪ್ರಶ್ನೆ ಮಾಡಿದ್ದಾರೆ. ವಿಜಯೇಂದ್ರ ಯಡಿಯೂರಪ್ಪ ಫೋಟೋ ಹಾಕಿ ಈ ಒಂದು ಟ್ವೀಟನ್ನು ಮಾಡಲಾಗಿದೆ. ಅಪ್ಪ ಮಕ್ಕಳಿಗೆ ಯತ್ನಾಳ್ ಬೇಡ, ಸಿ ಟಿ ರವಿ ಬೇಡ, ಸೋಮಣ್ಣ ಬೇಡ, ಎನ್ ಆರ್ ರಮೇಶ್ ಬೇಡ, ಹಾಗೇನೆ ಈಶ್ವರಪ್ಪ ಬೇಡ, ಈಗ ಪ್ರತಾಪ್ ಸಿಂಹ ಕೂಡ ಆ ಲಿಸ್ಟ್ನಲ್ಲಿದ್ದಾರೆ. ಇವರಿಗೆ ಹಿಂದುತ್ವ ಕೂಡ ಬೇಡ, ಕರ್ನಾಟಕದಲ್ಲಿ ಹೊಂದಾಣಿಕೆ ರಾಜಕೀಯದ ಪಿತಾಮಹ, ಹೊಂದಾಣಿಕೆ ರಾಜಕೀಯದ ಕಳ್ಳ ಮಳ್ಳ ಅಂತ ಈಗ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕ್ತಿದ್ದಾರೆ. ಇದು ಒಂದು ಕಡೆ ಯದುವೀರ್ ಅವರ ರಾಜಕೀಯಕ್ಕೆ ಸಂಬಂಧಪಟ್ಟಾಗೆ, ಅಂದರೆ ಅವರು ಮೈಸೂರಿಗೆ ಬರುವಂಥ ವಿಚಾರಕ್ಕೆ, ಅಂದರೆ ಸ್ಪರ್ಧೆ ಮಾಡುವಂಥದ್ದು. ಇನ್ನೊಂದು ಕಡೆ